ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳೆಯ. ನೀವು ನೋಡ್ತಾ ಇರೋದು RGD Official Channel. ಗೆಳೆಯರೆ, ಈ ವರ್ಷದ ಸಂಕ್ರಾಂತಿ ಹಬ್ಬಕ್ಕೆ ದೊಡ್ಡ ಮಟ್ಟದ ಹೈಪ್ ಕ್ರಿಯೇಟ್ ಮಾಡಿದ ಸಿನಿಮಾ ಅಂದರೆ ಅದು ಮೆಗಾಸ್ಟಾರ್ ಚಿರಂಜೀವಿಯವರ ಮಾನಶಂಕರ ವರಪ್ರಸಾದ್ ಗಾರು. ಅನಿಲ್ ರವಿಪುಡಿ ನಿರ್ದೇಶನನ ಅಂದಮೇಲೆ ಅಲ್ಲಿ ಕಾಮಿಡಿ ಮತ್ತು ಮಾಸ್ ಎಲಿಮೆಂಟ್ಸ್ ಇರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ನಾನು ಈ ಸಿನಿಮಾ ನೋಡ್ಕೊಂಡು ಬಂದೆ. ಈ ಸಿನಿಮಾದಲ್ಲಿ ನಿಜವಾಗ್ಲೂ ದಮ್ಮಿದೆಯಾ? ಮೆಗಾಸ್ಟಾರ್ ಮತ್ತೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಪ್ರೂವ್ ಮಾಡಿದ್ರ? ಎಲ್ಲ ಒಂದು ಡೀಟೇಲ್ ಆಗಿ ಹೇಳ್ತೀನಿ. ಈ ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋ ನೋಡಿ. ಈ ಸಿನಿಮಾದ ಕತೆ ಬಗ್ಗೆ ಹೇಳೋದಾದರೆ, ಇದು ಒಬ್ಬ ಸಾಮಾನ್ಯ ಮನುಷ್ಯ ಶಂಕರ್ ವರಪ್ರಸಾದ್ ಅಂದರೆ ಚಿರಂಜೀವಿ ಹೇಗೆ ಒಂದು ದೊಡ್ಡ ಸಮಸ್ಯೆಯನ್ನು ತನ್ನ ಬುದ್ಧಿವಂತಿಕೆ ಮತ್ತು ಕಾಮಿಡಿ ಸ್ಟೈಲಿಂದ ಸಾಲ್ವ್ ಮಾಡ್ತಾರೆ ಅನ್ನೋದ್ರೆ ಇದರ ಬಗ್ಗೆ. ಇಲ್ಲಿ ಹೀರೋಗೆ ತನ್ನದೇ ಆದ ಒಂದು ಫ್ಲ್ಯಾಶ್ ಬ್ಯಾಕ್ ಇರುತ್ತೆ. ಅನಿಲ್ ರವಿಪುಡಿ ಅವರು ಇಲ್ಲಿ ಒಂದು ಮೆಚೂರ್ಡ್ ಚಿರಂಜೀವಿಯನ್ನು ತೋರಿಸಿದ್ದಾರೆ. ಕಥೆಯಲ್ಲಿ ನಾಯಕಿಯಾಗಿ ನಯನತಾರ ಇದ್ದಾರೆ. ಅವರ ಪಾತ್ರಕ್ಕೆ ಒಂದು ತೂಕವಿದೆ. ಇನ್ನು ಸಿನಿಮಾದ ಬಿಗ್ ಸರ್ಪ್ರೈಸ್ ಅಂದರೆ ವಿಕ್ಟ್ರಿ ವೆಂಕಟೇಶ್ ಅವರ ಎಂಟ್ರಿ. ಅವರು ಬಂದ ಮೇಲೆ ಸಿನಿಮಾ ಗತಿ ಬದಲಾಗ್ತಾ ಹೋಗುತ್ತೆ. ಈ ಸಿನಿಮಾದಲ್ಲಿ ನನಗೆ ಇಷ್ಟವಾದ ಮೊದಲೇ ವಿಷಯ ಅಂದರೆ ಮೆಗಾಸ್ಟಾರ್ ನಟನೆ. 70ಕ್ಕೆ ಹತ್ತಿರವಾಗ್ತಾ ಇದ್ದರೂ ಅವರ ಡ್ಯಾನ್ಸ್ ಗ್ರೇಸ್ ಮತ್ತು ಕಾಮಿಡಿ ಟೈಮಿಂಗ್ ಅಂತೂ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಸಂಭಾಷಣೆ, ಡೈಲಾಗ್ಸ್ ತುಂಬ ಪವರ್ಫುಲ್ ಆಗಿವೆ. ಎರಡನೇದಾಗಿ ವೆಂಕಟೇಶ್ ಮತ್ತು ಚಿರಂಜೀವಿ ಅವರ ಜುಗಲ್ ಬಂದಿದೆಯಲ್ಲ, ಇಬ್ಬರು ದಿಗ್ಗಜರ ನಟರು ಸ್ಕ್ರೀನ್ ಮೇಲೆ ಬಂದಾಗ ನಮಗೆ ಸಿನಿಮಾ ನೋಡ್ತಾ ಇರೋದಕ್ಕಿಂತ ಒಂದು ಹಬ್ಬದ ಸಂಭ್ರಮ ಅನಿಸುತ್ತೆ. ಮೂರನೇ ಪಾಯಿಂಟು ಅನಿಲ್ ರವಿಪುಡಿಯವರ ಸ್ಕ್ರೀನ್ ಪ್ಲೇ. ಬೋರಿಂಗ್ ಅನಿಸುವ ಸಿನಿಮಾಗಳನ್ನು ಕೂಡ ಕಾಮಿಡಿ ಇಂಜೆಕ್ಟ್ ಮಾಡಿ ಜನರಿಗೆ ಇಂಟ್ರೆಸ್ಟ್ ಆಗಿ ಇಟ್ಟಿದ್ದಾರೆ. ಸೆಕೆಂಡ್ ಹಾಫ್ನಲ್ಲಿ ಬರುವ ಟ್ವಿಸ್ಟ್ಗಳು ಚೆನ್ನಾಗಿ ವರ್ಕ್ ಆಗೇ ಆಗಿದೆ. ಪ್ರತಿ ಸಿನಿಮಾದಲ್ಲೂ ಕೆಲವು ಕೊರತೆಗಳು ಇದ್ದೇ ಇರುತ್ತೆ. ಇಲ್ಲಿ ನಮ್ಗೆ ಅನಿಸೋದೇನೆಂದರೆ ಕಥೆಯಲ್ಲಿ ಹೊಸತನ ಇಲ್ಲ. ನಾವು ಈಗಾಗಲೇ ಎಷ್ಟೋ ಸಿನಿಮಾಗಳಿಗೆ ನೋಡಿರೋ ಅದೇ ಮಾಸ್, ಅದೇ ಫಾರ್ಮುಲಾ ಇಲ್ಲೂ ಬಳಸವ್ರೆ. ಸಿನಿಮಾ ವಿಲನ್ ಪಾತ್ರ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕಿತ್ತು. ಸೊ ಅದಷ್ಟೇ ಅಲ್ಲ, ಮೆಗಾಸ್ಟಾರ್ ಎದುರು ವಿಲನ್ ಸ್ವಲ್ಪ ವೀಕ್ ಅನ್ಸ್ಬಿಡ್ತಾರೆ. ಇನ್ನೂ ಕೆಲವು ಕಡೆ CGI ಕೆಲಸಗಳು ಇನ್ನೂ ಸ್ವಲ್ಪ ಅಚ್ಚುಕಟ್ಟಾಗಿರ್ಬೋದಿತ್ತು. ಇತ್ತೀಚೆಗೆ ಸಿನಿಮಾಗಳಲ್ಲಿ ನಾವು ಹೈ ಲೆವೆಲ್ ಗ್ರಾಫಿಕ್ಸ್ ನೋಡ್ತಾ ಇರೋದ್ರಿಂದ ಇಲ್ಲಿ ಕೆಲವು ಸೀನ್ಗಳು ಸಾಧಾರಣ ಅನಿಸುತ್ತೆ. ಮ್ಯೂಸಿಕ್ ಬಗ್ಗೆ ಹೇಳೋದಾದರೆ ಭೀಮ್ ಲಿಯೋ ಅವರು ಕೊಟ್ಟಿರೋ ಸಾಂಗ್ ಕೇಳೋಕೆ ಹಿತವಾಗಿ, ಒಂದೆರಡು ಮಾಸ್ ಹಾಡುಗಳಿಗೆ ಥಿಯೇಟರ್ನಲ್ಲಿ ಜನ ಕುಣಿಯೋದು ಪಕ್ಕ. ಕ್ಯಾಮ್ರಾ ವರ್ಕ್ ಕಲರ್ಫುಲ್ ಆಗಿದೆ. ಅನಿಲ್ ರವಿಪುಡಿ ಸಿನಿಮಾಗಳಲ್ಲಿ ಇರುವಂತೆ ಇಡೀ ಸಿನಿಮಾ ತುಂಬ ರಿಚ್ ಆಗಿ ಕಾಣಿಸುತ್ತೆ. ಕೊನೆಯದಾಗಿ ನನ್ನ ಅಭಿಪ್ರಾಯ ಏನಂದರೆ, ಮಾನಶಂಕರ ವರಪ್ರಸಾದ್ ಗಾರು ಒಂದು ಪಕ್ಕ ಫ್ಯಾಮಿಲಿ ಎಂಟರ್ಟೈನರು. ನೀವು ವೀಕೆಂಡ್ನಲ್ಲಿ ಫ್ಯಾಮಿಲಿ ಜೊತೆ ಟೆನ್ಷನ್ ಇಲ್ಲದೆ ನಗಬೇಕು ಅಂದರೆ ಈ ಸಿನಿಮಾ ನೋಡಿ. ಕೇವಲ ಪ್ರಭಾಸ್ ಅವರ ರಾಜ್ ಸಾಬ್ ನೋಡಿ ಬೇಜಾರಾಗಿದ್ದವ್ರಿಗೆ ಈ ಸಿನಿಮಾ ತುಂಬ ಖಂಡಿತ ಒಂದು ಒಳ್ಳೆ ಚೇಂಜ್ ಕೊಡುತ್ತೆ. ನೀವು ಈ ಸಿನಿಮಾ ನೋಡಿದರೆ ನಿಮಗೇನು ಅನ್ನಿಸ್ತು? ಚಿರಂಜೀವಿ ಅವರ ಸ್ಟೈಲ್ ಇಷ್ಟ ಆಯಿತಾ, ಅಲ್ಲ ಪ್ರಭಾಸ್ ಅವರ ರಾಜ್ ಸಾಬ್ ಇಷ್ಟ ಆಯಿತಾ ಅಥವಾ ಇಲ್ಲವಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ರೆಡಿಯಾಗಿ ಸಬ್ಸ್ಕ್ರೈಬ್ ಆಗಿ ಒಂದು ಕೆಂಪು ಬಟನ್ ಒತ್ಬಿಟ್ಟು ಅದರ ಪಕ್ಕದಲ್ಲಿ ಒಂದು ರೆಡ್ ಬೆಲ್ ಬಟನ್ ಒತ್ಬಿಟ್ರೆ ಆಗೋಯ್ತು, ಮುಗೀತು ಕತೆ. ನಮ್ಮ ನಿಮ್ಮ ಸಂಬಂಧ ಮುಂದೆ ಕಂಟಿನ್ಯೂ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.